ನಾವು ವಯಸ್ಸಾದ್ರೆ ಏನು ಕೊಡ್ತೀರಿ? ಅಟ್ಲೀಸ್ಟ್ ಟೈಮ್ ಕೊಡೋದು, ಟೈಮ್ ಕೊಡೋದಿಲ್ಲ. ಯಾರ್ಯಾರಿಗೆ ಟೈಮ್ ಕೊಡ್ತೀರಿ? ಇನ್ನು ಈ 30 ವರ್ಷ ಮಕ್ಕಳಿದ್ರೆ ನೀವು ಪ್ರಪಂಚ ಮುಳಿಯ ಹೋಗತ್ತಿ, ನೀವು ಕೆಡವದು ಹೊರ ಹಾಕತ್ತಿ, ಪ್ರಪಂಚನ ಹೋಗತ್ತಿ.
ಇದಕ್ಕೆ ಬಂದಿರಿ ಖಾಲಿ ಮಾಡ್ರಿ ಅಂತ ಹೇಳಿ ಎಲ್ಲಿಗೆ ಹೋಗ್ಬೇಕು ಅವ್ರು ನೋಡಿ ನೀವು ಹೇಳ್ರಿ. ನಾನು ಒಂದೊಂದು ಮಿಷನ್ 1.5 ಲಕ್ಷ ರೂಪಾಯಿ, ಒಂದೊಂದು ಮಿಷನ್ 2 ಲಕ್ಷ ರೂಪಾಯಿ. ನೋಡಿ, ರೊಟ್ಟಿ ಎಲ್ಲ ಮುರಿದು ನೋಡ್ರಿ, ಒಂದೊಂದು ಯಾರು ಕೊಡ್ತಾರೆ ನಮಗೆ?
ಇವತ್ತಿನ 40 ದಿವಸದ 43 ವರ್ಷ ಆಯ್ತು. 78 ಅನ್ಲೇಷನ್ ಆಗಿರೋದು, 83ಯಲ್ಲಿ ಡೆವಲಪ್ಮೆಂಟ್ ಆಯ್ತು. ಅಲ್ಲಿಂದ ಖಾತೆ ನಾವೇ ಸ್ವಂತ ಖಾತೆದಾರೇ ಇದೆ. ಆದರೆ ಯಾರು ಅವರು ಇವತ್ತವರೆಗೂ ಇವತ್ತಿನ ದಿನಗಳಲ್ಲಿ ನಮ್ಮ ಸ್ವತ್ತೈತೆ ಅಂತ ಬಂದಿದ್ದಾರೆ ಕಾರ್ಪೊರೇಷನ್ ಅವರು. 40 ವರ್ಷನೂ ಯಾರು ಅದಕ್ಕೆ ಯಾರು ಬಂದಿರಲಿಲ್ಲ. ಹಂಗಾಗಿ ಅವ್ರು ಲೈಸೆನ್ಸ್ ಕೊಟ್ಟಿರೋದಕ್ಕೆ ನಾವು ಅದನ್ನೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಕಷ್ಟಪಟ್ಟು ದುಡ್ಡೆಲ್ಲ ಹಾಕಿ ಸಾಲ ಸೋಲ ಮಾಡಿ ಮನೆ ಕಟ್ಟಿದ್ವಿ.
ನೋಟಿಸ್ ಇಲ್ರಿ, ಏನನ್ನ ಇಲ್ರಿ, ನೋಟಿಸ್ ಕೊಟ್ರೆ ನಾವ್ಯಾಕ್ರಿ ಇರೋಣ ಈ ತರ ಇರಕ್ಕೆ? ನಮ್ಗೇನು ಹುಚ್ಚ ಏನ್ರಿ? ಮಾತಾಡಕ್ ಬಿಡಂಗಿಲ್ಲ. ಆ single star, double star, triple star ಎಲ್ಲ ಸುಮ್ಮನೆ ಏನು ದೌರ್ಜನ್ಯ ಮಾಡ್ತಾರೆ ಹಂಗೆ.
ಅಲ್ಲ ಸರ್, ನನ್ನ ಹತ್ರ ಇರೋ ದಾಖಲೆಗಳನ್ನ ಇಸ್ಕೊಂಡು ನೀವೆಲ್ಲ ಕ್ಯಾನ್ಸಲೇಷನ್ ಮಾಡಿದ್ದೀರಾ, ಮತ್ತು ನೀವೇ ಕೊಟ್ಟಿದ್ದೀರಾ ಆ ದಾಖಲೆಗಳನ್ನ. ಮತ್ತು ಅದು ಅವಾಗ ಈ ಇಷ್ಟು ವರ್ಷ ಇಲ್ಲದ ಈಗ ಅದನ್ನೆಲ್ಲ ಯಾಕೆ ಮಾಡಿದ್ದಾರೆ? ಯಾರೋ ಒಬ್ರು RT ಕಾರ್ಯಕರ್ತರು ಹಾಕಿದ್ದಾರೆ, ಒಳ್ಳೇದು ಹಾಕಿದ್ರೆ ನೀವು ಅದು ಪರಿಶೀಲನೆ ಮಾಡಿ.
ಯಾರು ಹೇಳಿಲ್ಲ ಸರ್ ನಮಗೆ, ಒಂದು ಮಾಹಿತಿ ನಮಗೆ ಯಾರು ಕೊಟ್ಟಿಲ್ಲ. ಹಾಂ, ಇದ್ದಕ್ಕಿದ್ದಾಗ ಬಂದು ನಮಗೆ ಇದು ಮಾಡಿರೋದು. ಬುಡಿಜೆ ಕರ್ಕೊಂಬಂದು ನಮ್ಮ ಮನೆಯವರು ಮಖ ಬ್ರಷ್ ಮಾಡಿ ಹೊರ ಬಂದು ಒರ್ಸ್ಕೊಂತ ಇದ್ರು ಅವರು. ಅವ ಬಂದು ಈ ಖಾಲಿ ಮಾಡಿ ಸಾಮಾನ ಅಂತಂದಕ್ಕೆ ಇದಕ್ಕಿದ್ದಾಗ ಬಂದು ಹೇಳಿದ್ ಏನು ತಿಳ್ಕೊಬೇಕು ಸರ್ ನಾವು ನೋಡೋಣ. ಮಕ್ಕಳಿಗೆ ಬಾಕ್ಸ್ ಕಟ್ತದ ಕಾಲೇಜಿಗೆ ಹೋಗೋಕ್ಕೆ, ಇದಕ್ಕಿದ್ದಾಗ ಬಂದು ಖಾಲಿ ಮಾಡ್ರಿ ಅಂತಂದು ಹೇಳಿದ್ರು ಎಲ್ಲಿಗೆ ಹೋಗ್ಬೇಕು ಅವ್ರು ನೋಡೋಣ ನೀವು ಹೇಳ್ರಿ ನಾನು. ಏ ಖಾಲಿ ಮಾಡ್ತೀರಾ ಇಲ್ಲ ಸಾಮಾನು ಅದು ಮಾಡಿ ನೋಡು ಬೀಳ್ಸ್ಬೇಕಂತ.
ಪ್ಯಾಚರ್ ಆಗಿರೋ ನಮ್ಮ
ಸರ್ ಇವರು 4, ಆ ಕಡೆ 12 ಮನೆ, 8 ಅದು 10 ಮನೆ ಆ ಕಡೆಗೆ 10, ಇವಾಗ 4 ಮನೆ, ಹಾಂ 14 ಮನೆ ಇವು ಆಗಿರೋದು ಈ ಥರ. ಒಂದು ದಿವಸ ಅವ್ರ ಟೈಮ್ ಬೇಡ, ನಾವು ಒಂದು ದಿವಸ ಟೈಮ್ ಕೊಡ್ರಿ ಅಂತ ಕೇಳ್ತಾರೆ ನಾವು. ಅವ್ರಿಗೆ ಒಂದು ಪೇಷನ್ಸೇ ಇಲ್ಲ ಸರ್, ಅವರಿಗೆ ಪೇಷನ್ಸೇ ಇಲ್ಲ. ನಾವು ಏನು ಮಾಡ್ಬೇಕು ಸರ್? ಅಧಿಕಾರಿಗಳಂದ್ರೆ ಇದೇ ಹಿಂಸೆ ಮಾಡೋಣ ನೋಡೋಣ. ಜನ ಬಡವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ ಇದು, ಇದನ್ನೇ ಮಾಡ್ತಾರೆ ಇವರು. ಇದೆಲ್ಲ ನಮ್ಗೆ 2 ಲಕ್ಷ ತುಂಬಿಕೊಡ್ತಾರೆ ಸರ್ ನೋಡೋಣ. ಒಂದೊಂದು ಮಿಷನ್ 1.5 ಲಕ್ಷ ರೂಪಾಯಿ, ಒಂದೊಂದು ಮಿಷನ್ ನಮ್ಗೆ 2 ಲಕ್ಷ ರೂಪಾಯಿ. ನೋಡಿ, ರೊಟ್ಟಿ ಎಲ್ಲ ಮುರಿದು ನೋಡ್ರಿ, ಒಂದೊಂದು ಯಾರು ಕೊಡ್ತಾರೆ ನಮಗೆ? ನೋಡ್ರಿ, ನಿಮಗೆಲ್ಲ ವಿಡಿಯೋ ಮಾಡ್ಕೊಂಡು ತೋರಿಸ್ರಿ ಅವರಿಗೆ ಅಧಿಕಾರಿಗಳನ್ನ ನೋಡೋಣ.
ಎದಕ್ಕೆ ಏಕಾಗಿ ಸರ್ ನಮ್ಗೆ ಯಾರು ಒಂದು ಮಾಹಿತಿ ಕೊಟ್ಟಿಲ್ಲ ನಮಗೆ. ಇದಕ್ಕೆ ಬಂದು ಸಾಮಾನೆಲ್ಲ ಹೊರಗೆ ಹೋಗಿತ್ತಾರ. ನಾವು ಬೆಳಗ್ಗೆ ನಾವು ಕಪ್ಪು ಟೀ ಕುಡ್ದಿಲ್ಲ ಸರ್ ನಾವೇನು. ನೋಡಿ ಬರ್ರಿ, ಯಾರು ಕೊಡ್ತಾರೆ ನಮಗೆ?
ಒಂದು ನೋಟಿಸು ಇಲ್ಲ, ಮಾಹಿತಿ ಇಲ್ಲ, ಹಿಂಗೆ ಏನು ಇಂಥ ಏನೇನು ಇಲ್ಲ. ಬೆಳಗ್ಗೆ ಏಕಾಏಕಿ ಬಂದರು 8 ಗಂಟೆಗೆ ಅಷ್ಟೊತ್ತಿಗೆ, 8, 8:30ಗೆ ಬಂದರು. ಟೈಮ್ ಇಲ್ಲ ಏನಿಲ್ಲ, ಎಲ್ಲ ಒಳಗೆ ಕೈ ಹಿಡಿದು ಎಳ್ದಾಡಿದ್ರು, ಎಲ್ಲ ಎಳ್ದಾಡಿ ಎಲ್ಲ ಹೊರ ಬಿಸಾಕಿದ್ರು. ಎಲ್ಲ ಅಷ್ಟು ನಮ್ಮ ಸಾಮಾನು ಇವೆಲ್ಲ, ಇವು 4 ಮನೆ ಸಾಮಾನು ಇದಾವೆ ನೋಡ್ರಿ ಇಲ್ಲಿ. ಒಂದು ನೋಟಿಸ್ ಇಲ್ಲ, ಒಂದು ಏನೇನಿಲ್ಲ, ಒಂದು ಮಾನವೀಯತೆ ಇಲ್ಲ. ಬರೀ ಒನ್ ಡೇ ಟೈಮ್ ಕೇಳಿದ್ ನಾವು. ಬರೀ ಹೋಗ್ಲಿ ಬಿಡ್ರಿ, ನಿಮ್ಗೆ ಒಂದು ತಿಂಗಳು ಬೇಡ ಏನೋ ಬೇಡ, ಇವತ್ತೊಂದು ಟೈಮ್ ಕೊಡ್ರಿ, ನಾವು ಸಾಯಂಕಾಲ ಸರಿ ಖಾಲಿ ಮಾಡಿ ನಿಮ್ಗೆ ಬಿಲ್ಡಿಂಗ್ ಮಾಡ್ಕೊಡ್ತೀವಿ, ಹೊಡೆದಾಕ್ರಿ, ನಮಗೇನು ಬೇಕಾಗಿಲ್ಲ. ಒಂದು ದಿವಸ ಟೈಮ್ ಕೊಟ್ಟಿಲ್ಲ ನಮಗೆ. ನೋಟಿಸ್ ಇಲ್ರಿ, ಏನೇನು ಇಲ್ರಿ. ನೋಟಿಸ್ ಕೊಟ್ರೆ ನಾವ್ಯಾಕ್ರಿ ಇರೋಣ ಈ ಥರ ಇರೋಕೆ? ನಮಗೇನು ಹುಚ್ಚ? ಹಾಂ, ಈ ಥರ ಬೀದಾಗಿರೋ ನಮಗೇನು ಹುಚ್ಚರ? ನಮ್ಮ ಸ್ವಂತ ಮನೆ ಅದಾವೆ, ನಾವು ಮಕ್ಕಳ ಎಜುಕೇಷನ್ಗೋಸ್ಕರ ಸಿಟಿ ಬಂದಿರೋದು, ನಾವು ಹಳ್ಳಿಗೆ ಹೋಗ್ಬಿಡ್ತೀವಿ. ಹಾಂ,
ಈಗ ಓನರ್ಗೂ ಮಾಹಿತಿ ಓನರ್ ಏನು ಹೇಳಿಲ್ಲ?
ಓನರ್ ಹೇಳಿಲ್ಲ ನಮಗೆ. ಓನರಿಗೆ ಕೇಳಿದ್ರೆ ಓನರ್ ನೋಟಿಸ್ ಬಂದಿಲ್ಲ ಅಂತ ಹೇಳ್ತಾರೆ. ಏನು ಹೇಳ್ಬೇಕು? ಓನರ್ ನೋಟಿಸ್ ಬಂದಿಲ್ಲ ಅನ್ನಕತ್ತೆ. ನಮಗೆ ಡಬಲ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಿಲ್ಲ ಅಂತ ಅವರಿಗೆ. ಅವ್ರಿಗೆ ನೋಟಿಸ್ ಕೊಟ್ಟಿರೋದು, ಅವ್ರಿಗೆ ಈ ಖಾತಾ ರದ್ದು ಮಾಡಿದ್ದಾರೆ. ಅವ್ರಿಗೆ ಅವ್ರು ಕೊಟ್ಟಿರೋದು, ನಾವು ಡೆಮಾಲಿಷ್ ಮಾಡ್ತೀವಿ ಅಂತ ಕೊಟ್ಟಿಲ್ಲ ಅಂತ ಅವರಿಗೆ. ಅವ್ರು ಕೊಟ್ಟರೆ ನಮಗೆ ಬಂದು ಹೇಳ್ತಿದ್ರು ಅವರು.
ಪಾರ್ಕ್ ಜಾಗ ಅಂತೇಳಿ.
ಅಲ್ಲ, ಪಾರ್ಕ್ ಜಾಗ ಅವ್ರ ರೂಲ್ಸ್ ಅವ್ರು ಮಾಡ್ಕಣ್ಲಿ, ನಮಗೆ ಬೇಕಾಗಿಲ್ಲ. ಆದ್ರೂ ಒನ್ ಡೇ ಟೈಮ್ ಕೊಟ್ಟರೆ ಸಾಮಾನ್ಯ ಖಾಲಿ ಮಾಡ್ಕೊಂತೀವಲ್ಲ. ಈಗ ನಮ್ಮ ಸಾಮಾನುಗಳೆಲ್ಲ ಹಾಳಾದ್ವಲ್ಲ, ಯಾರು ತುಂಬ ಕೊಡ್ತಾರೆ ಇದನ್ನು? ಯಾರು ತುಂಬ ಕೊಡ್ತಾರೆ?
ಪಾಲಿಕೆಯವರು ಬಂದು ಸಾಮಾನುಗಳು ಹೊರಗೆ.
ಹಾಂ, ಪಾಲಿಕೆಯವರು, ಪೊಲೀಸ್ನವರು ಏನ್ರಿ ಮಾತಾಡಕ್ಕೆ ಬಿಡಂಗಿಲ್ಲ. ಆ single star, double star, triple star ಎಲ್ಲ ಸುಮ್ಮನೆ ಏನು ದೌರ್ಜನ್ಯ ಮಾಡ್ತಾರೆ ಹಂಗೆ. ಹಾಂ, ಯಾರೊಬ್ರು ಲಾಯರ್ ಮಾತಾಡಕ್ಕೆ ಬಂದ್ರೆ ನನಗೆ ಮಾತಾಡ್ತಿ ಈ ಥರ. ಹಾಂ, ಈಗ ಒಬ್ರು ಲಾಯರ್ಗೆ ಮಾತಾಡೋಕ್ಕೂ ಅವಕಾಶ ಕೊಡಂಗಿಲ್ಲ ಅಂತಂದ್ರೆ ಸಾಮಾನ್ಯ ನಾಗರಿಕರೆಲ್ಲ ಇನ್ನೇನು ಕೊಡ್ತಾರೆ ಇವರು? ಹಾಂ, ಆ ತಾಯಿ ದುಗ್ಗಮ್ಮ ಅಂತ ಐತಂದ್ರೆ ಇವ್ರಿಗೆಲ್ಲರೂ ಪಾಠ ಕಲಿಸ್ಲೇಬೇಕು. ಮಾನವೀಯತೆ ಅಂತ ದುಗ್ಗಮ್ಮ, ಆ ದುಗ್ಗಮ್ಮ ಪಾಠ ಕಲಿಸ್ಲೇಬೇಕು. ಇದನ್ನು ಬಿಡೋಂಗಿಲ್ಲ ಇದನ್ನು. ಯಾಕಂದರೆ ದೇವರ ನಿಮ್ಮಲ್ಲಿ ಮಾನವೀಯತೆನೇ, ಕಾನೂನು ಅನ್ನೋದು ಆಮೇಲೆ ಪಾಠ ಕಲಿಸ್ಲೇಬೇಕಿದು.
ಇಲ್ಲಿರೋರು ಬೇರೆ ಜನಗಳು, ಅವ್ರಿಗೊಂದು ನ್ಯಾಯ, ಇವ್ರಿಗೊಂದು ನ್ಯಾಯ. ಹಾಂ, ಒಂದು ಮಾಹಿತಿ ಏನೂ ಇಲ್ಲ ಪಾಪ.
ಓನರ್ ನಿಮಗೇನು ಮಾಹಿತಿ ಹೇಳಿ?
ಅಲ್ಲ, ಅವರು ಭಾರಿ ಒಳ್ಳೆಯರೇ ಸರ್, ಸುಮ್ಮನೆ ಅವ್ರದ್ದು ಬಗ್ಗೆ ಏನು ಮಾತಾಡಂಗಿಲ್ಲ. ಅವರು ಸ್ಟೇಜ್ ಮಾಡಕ್ಕೆ ಹೋಗಿದ್ದಾರೆ, ಅವರು ಭಾಳ ಅನುಕೂಲ ಮಾಡಿಕೊಡ್ತಾರೆ. ಅವ್ರಿಗೆ ಒಂದು ನೋಟಿಸ್, ಬೇರೆಯವ್ರಿಗೆ ನೋಟಿಸ್ ಗೊತ್ತು ತೆಗೆದಾರ ಹಾಕಿ ಏನು ನೋಡ್ರಿ, ಹೆಣ್ಮಕ್ಳು ಇವ್ರಿಗೆ ಹೊರ ದಬ್ಬಿದ್ದಾರೆ.
ಅಲ್ಲ, ವಯಸ್ಸಾಗೈತಿ, ಎದ್ದಕ್ಕೆ ಬಂದು ಸಾಮಾನು ಹೇಳ್ತದೆ ಅಂದ್ರೆ ನಾವು ವಯಸ್ಸಾದ್ರೆ ಏನೋ ಮಾಡ್ತೀರಿ?
ಹೊರಗೆ ದಬ್ಬಿದ್ದಾರೆ, ಇವ್ರಿಗೆ ಹೊರಗಡೆ ದಬ್ತಾ ಇದಾರೆ.
ಅಟ್ಲೀಸ್ಟ್ ಟೈಮ್ ಕೊಡೋದ್ರೆ ಟೈಮ್ ಕೊಡೋದಿಲ್ಲ. ಯಾರ್ಯಾರಿಗೆ ಟೈಮ್ ಕೊಡ್ತೀರಿ? ಇನ್ನು ಈ 30 ವರ್ಷ ಮಕ್ಕಳಿದ್ರೆ ನೀವು.
ಬೇರೆಯವರಿಗೆಲ್ಲ 6-6 ತಿಂಗಳು ಐತೆ.
ಹಾಂ, ಹೆಣ್ಮಗಳು ಒಬ್ಬಾಕೆ 60 ವರ್ಷಕ್ಕೆ ಇದ್ದಾನೆ, 65 ಒಬ್ಬಾಕೆ ಇದ್ದಾನೆ, ಸಾಮಾನು ಒಳಗೆ ಹಾಕ್ತಾನೆ ಅಂದ್ರೆ ಏನು ಮಾಡೋಕೆ ಹೇಳ್ರಿ? ನಮಗೆ ಮೊದಲ 4 ದಿವಸದಿಂದ ಆರಾಮಿಲ್ಲ, ಆಸ್ಪತ್ರೆಗೆ ಹೋಗಿ ಬಂದಾನೆ. ಹಾಂ, ಟೈಮ್ ಏನೋ ಕೊಡಲಿಲ್ಲ ಅಂದ್ರೆ ಏನು ಮಾಡೋಕು? ಯಾವ್ದು ಒಗೆದು ಹೊರಗೆ ಹಾಕ್ಯಾರ. ನಾವು ನೋಡಿ ಹಂಗೆ ನಮ್ಮ ಹೆಣ್ಮಕ್ಳು ಇದ್ದಾರೆ ಮೇಲೆ ಸಾಮಾನು ಹೊರಗೆ ನಾವು ನೋಟಿಸ್ ಕಂಪ್ಲೇಂಟ್ ಕೊಟ್ರೆ ಏನು ಹಾಕಿರಿ? ಹಾಂ
ನಿಮಗೇನು ಮಾಹಿತಿನೇ ಇರಲಿಲ್ಲ.
ಹಾಂ, ನಮಗೆ ಇದು ಯಾವುದು ಮಾಹಿತಿನೇ ಇಲ್ಲ. ಇದು ಮನೆ ಬಿಡ್ಬೇಕು, ಇದನ್ನ ಕೆಡುತ್ತಾರ, ನಮ್ಗೆ ಯಾವ ಮಾಹಿತಿನೇ ಇಲ್ಲ. ನೀವು ಪೊಲೀಸರು ಕಾವಲ ಎಚ್ಚರಿಕೆ ಹಂಗೆ ಬೋರ್ಡ್ ಹಾಕಿದ್ರೆ ನಮಗೆ ಒಂದು ನೋಟಿಸ್ ಹಾಕ್ಬೇಕಾಯ್ತ್ರಿ ಬೋರ್ಡಿಗೆ, ನಾವು ಬಿಡ್ತಿದ್ವಿ.
ಮತ್ತೆ ಇವಾಗ ಯಾಕೆ ಬಿಟ್ಟು ಹೋದ್ರು?
ಹಾಂ, ಟೈಮ್ ಯಾಕೆ ಕೊಡ್ಲಿಲ್ಲ ನೀವು?
ಅಲ್ಲ, ನೋಟಿಸ್ ಕೂಡ
ನೋಟಿಸ್ ಕೊಡ್ಲಿಲ್ಲ. ಎಕ್ದಮ್ ಹೆಣ್ಮಕ್ಳಿದ್ದಾಗ ಏನಾರ ಆದ್ರೆ ಏನ್ ಮಾಡ್ತೀರಿ? ಜೀವ ಹೋತು ಕೊಡ್ತೀರ ನೀವು ಜೀವನ? ಪ್ರಪಂಚ ಮುಣಿಯ ಹೋಗತಿ, ನೀವು ಕೆಡವ ಹೊರ ಹಾಕಕ್ಕಿಂತ ಪ್ರಪಂಚನ ಹೋಗತಿ. ಸ್ವಲ್ಪ ಕಾಯ್ರಿ.
ಇದು ನಮ್ಮ ಮೂಲತಃ ನಮ್ಮ ಅಜ್ಜರದ ಆಸ್ತಿ. ಅಜ್ಜರು ಈಗ 43 ವರ್ಷ ಆಯ್ತು ಇವತ್ತಿದು ಲೇಔಟಾಗಿ. 43 ವರ್ಷದಿಂದನೇ ನಮ್ಮ ಸ್ವಂತ ಜಾಗನ ನಾವೇ ಲೇಔಟ್ ಮಾಡಿಬಿಟ್ಟು ಅಲ್ಲಿ ನಾವೇ ವಾಸವಾಗಿದ್ದೇವೆ. ಇವತ್ತಿನವರೆಗೂ ಅದ್ರ ಬಗ್ಗೆ ಯಾರೂ ಏನು ಮಾತಾಡಿರಲ್ಲ. ಕಾರ್ಪೊರೇಷನ್ನಾಗೆ ಈ ಥರ ಸಮಸ್ಯೆ ಆದಾಗ ಅವರೇನು ಮಾಡಿದ್ರು, ನಮ್ಮ ಹೆಸ್ರಿಗೆ ಡೋರ್ ನಂಬರ್ ಕೊಟ್ಟಿದ್ದಾರೆ, ಖಾತೆ ಮಾಡಿದ್ದಾರೆ, ಲೈಸೆನ್ಸ್ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ನಮ್ಮ ಡಾಕ್ಯುಮೆಂಟ್ಸ್ ಇರೋದಕ್ಕೆ ಕೊಟ್ಟಿದ್ದಾರೆ, ನಮ್ದು ಅದರಲ್ಲಿ ಫೇಕ್ ಅಂತೇನಿಲ್ಲ. ಅವ್ರೀಗ ನನಗೆ ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಅಜ್ಜರಿಂದ ನಮ್ಮ ತಂದೆಯರಿಗೆ ಖಾತೆ ಆಯಿತು. ನಮ್ಮ ತಂದೆಯರಿಗೆ ಖಾತೆ ಆದಮೇಲೆ ನಾನು ಅವರಿಂದ ನಮ್ಮ ಅಣ್ಣ ತಮ್ಮ ಇಬ್ಬರು ಖಾತೆ ಮಾಡ್ಕೊಂಡ್ವಿ. ಅವಾಗಾದರೂ ಅವ್ರು ಬೈ not question there. 43 ವರ್ಷದ ನಂತರ ಇವತ್ತು ನಂದು ಈ ಸೊತ್ತು ಮಾಡ್ಕೊಂಡು ನಮ್ಮದು ಕಾರ್ಪೊರೇಷನಿಗೆ ಬೇಕು ಅನ್ನೋ ಅವಶ್ಯಕತೆ ಬಂದು ಒಂದು ಎರಡು ತಿಳಿ ನೋಟಿಸ್ ಕೊಟ್ಟಿದ್ದರು, ಏನು ಒಳ್ಳೆಯದು ಕೆಟ್ಟದ್ದು ಏನು ಅಂತಂದು. ಆಯಿತು ಕೊಡಿರಿ ಅದಕ್ಕೆ ಅಂದ. ನನ್ನ ಹತ್ರ ನಾನು ಕೊಟ್ಟಾಗ ನನಗೆ ನಿಮ್ಮ ಹತ್ರ ಇರೋಂಥ ಮಾಹಿತಿಗಳು, ನಿಮ್ಮ ಹತ್ರ ಇರೋಂಥ ದಾಖಲೆಗಳು ನನಗೆ ಕೊಡಿ ಅಂತಂದರು. ನಾನು ಕೆಲವೊಂದು ನಮ್ಮ ಹತ್ರ ನಮಗೆ ಅಜ್ಜರಿಂದ ಅನ್ಲೇಷನ್ ಆರ್ಡ್ರು, ಆಮೇಲೆ ಲೇಔಟ್ ಆಗಿರೋ ಪ್ಲ್ಯಾನು, ಲೇಔಟ್ ಆಗಿರೋದು, ಆಮೇಲೆ ಖಾತೆ ನಮ್ಮ ಅಜ್ಜರಿಂದ ನಮ್ಮ ತಂದೆಯರಿಗೆ ಆಗಿರೋ ಖಾತೆ, ನಮ್ಮ ಚಿಕ್ಕಪ್ಪರಿಗೆ ಆಗಿರೋ ಖಾತೆ, ಆಮೇಲೆ ಅಲ್ಲಿಂದ ಇತ್ತೀಚಿನ ದಿನಗಳಲ್ಲಿ ಒಂದು 10 ಇಯರ್ಸ್ 12 ಇಯರ್ಸ್ ಆಯಿತು ಲೈಸೆನ್ಸ್ ತೊಗೊಂಡಿದ್ವಿ ನಮ್ಮ ತಂದೆಯರ ಹೆಸರಿಗೆ. ಒಂದು 50 ಲಕ್ಷ IOB ಬ್ಯಾಂಕಲ್ಲಿ ಲೋನ್ ತೊಗೊಂಡ್ವಿ, ಲೀಗಲ್ ಒಪಿನಿಯನ್ ಸಮೇತ ಬಂದಿತ್ತು. ಅವತ್ತು ಯಾರೂ ಕ್ವಶನ್ ಮಾಡಲಿಲ್ಲ. ಈಗ ಫರ್ದರ್ ಒಂದು 4-5 ವರ್ಷ ಆಯಿತು, ನಾವು ಅಣ್ಣ ತಮ್ಮ ಇಬ್ಬರು ಪಾಲ್ಯುವ ಮಾಡ್ಕೊಂಡ್ವಿ. ಒಂದು ಸೈಡ್ ನಮ್ಮ ಬ್ರದರ್ದು ಬರುತ್ತೆ, ಒಂದು ಸೈಡ್ ನಂದು ಬರುತ್ತೆ. ಅದನ್ನು ಮೊನ್ನೆ ಇನ್ನೂ ಲೋನ್ ಕ್ಲಿಯರ್ ಆಗಿಲ್ಲ, ಇನ್ನೂ 20 ಲಕ್ಷ ಲೋನ್ ಇದೆ, ನಡೀತಾ ಕಟ್ತಾ ಇದ್ದೀವಿ. ಒಂದೆರಡು ತಿಳಿ ನೋಟಿಸ್ ಕೊಟ್ಟರು. ಕೊಟ್ಟಾಗ ನನ್ನ ಹತ್ರ ಇರೋ ದಾಖಲೆಗಳನ್ನೆಲ್ಲ ಅವ್ರಿಗೆ ಕೊಟ್ಟೆ. ಅದನ್ನು ಅವರು ನಮ್ಮ ದಾಖಲೆಗಳನ್ನೆಲ್ಲ ತೊಗೊಂಬಿಟ್ಟು ಈ ಥರ ನಾವೇ ಕಾರ್ಪೊರೇಷನಿಂದ ತಪ್ಪಾಗಿದೆ ಅಲ್ಲ ಅಂತ ತಿಳ್ಕೊಂಬಿಟ್ಟು ಅವರೇ ಮಾಡಿಬಿಟ್ರು. ಆ ದಾಖಲೆಗಳನ್ನೆಲ್ಲ ಇಮಿಡಿಯೇಟ್ಲಿ ಒಂದು ತಿಳಿ ನೋಟಿಸ್ ಅಂತಂದರೆ ಒಂದು ಅಟ್ಲೀಸ್ಟ್ ಒಂದು ಟೈಮ್ ಇರುತ್ತೆ. ಆಯಿತು, ಅದಕ್ಕೆ ರಿಪ್ಲೈ ಮಾಡಿದೆ. ಸೆಕೆಂಡ್ ಅಂತಿಮ ನೋಟಿಸ್ ಅಂತ ಕೊಟ್ಟರು, ಅದಕ್ಕೂ ರಿಪ್ಲೈ ಮಾಡಿದೆ. ರಿಪ್ಲೈ ಮಾಡಿಲ್ಲ ಅಂತ ಹೇಳ್ತಾರೆ. ಆಯಿತು, ರಿಪ್ಲೈ ಮಾಡಿಲ್ಲ ಅಂದರೆ ನಾನು ಸುಮ್ಮನೆ ಇರೋಕ್ಕಾಗಲ್ಲಲ್ಲ, ಒಬ್ಬರು ಅಧಿಕಾರಿ ಒಳಗೆ ಕೇಳಿದಾಗ ರಿಪ್ಲೈ ಮಾಡಿದೆ. ಅವರೆಲ್ಲ ಅವನ್ನೆಲ್ಲ ತೊಗೊಂಡ್ರು. ತೊಗೊಂಡ್ಮೇಲೆ ಅವನ್ನೆಲ್ಲ ಪರಿಶೀಲನೆ ಮಾಡಿದರು. ಅಯ್ಯೋ ನಾವು ಮಾಡಿರೋ ತಪ್ಪು ನಮಗೆ ಬರುತ್ತೆ ಅಂತ ಹೇಳಿದೆ. ಅವನ್ನ ಎಲ್ಲ ದಾಖಲೆಗಳನ್ನು ಕ್ಯಾನ್ಸಲ್ ಮಾಡಿಬಿಟ್ರು. ಸೆಕ್ಷನ್ನು 149 ಆರ್ಡ್ರ್ ಪ್ರಕಾರ ಕ್ಯಾನ್ಸಲ್ ಆಗಿದೆ ಅಂತ ಆಯುಕ್ತರು ರೇಣುಕಮ್ಮ ಮೇಡಮ್ ಅವರು ಕ್ಯಾನ್ಸಲೇಷನ್ ಮಾಡಿಬಿಟ್ಟು ಅದಕ್ಕೆ ಆ ಸಂಬಂಧಪಟ್ಟ ಸ್ವತ್ತನ್ನ ಅವರು ಈ ಸ್ವತ್ತನ್ನ ಕಾರ್ಪೊರೇಷನ್ ಹ್ಯಾಂಡ್ ಓವರ್ ಮಾಡ್ಕೊಂಡ್ರು. ಮಾಡ್ಕೊಂಡ್ಮೇಲೆ ಏನು ಮಾಡಿದ್ದಾರೆ, 23ಗೆ ಸೈನ್ ಮಾಡಿಸಿದ್ದಾರೆ. 23 ಸೈನ್ ಮಾಡಿಸಿದ ಮೇಲೆ ನಾನು ನೋಟಿಸ್ ಯಾವಾಗ ಕೊಡಬೇಕು? ಅಟ್ಲೀಸ್ಟ್ ಒಂದು 2 ಡೇಸ್, 1 ವೀಕ್ ಬಿಟ್ಟು ಬಂದಿದೆ. 3ನೇ ತಾರೀಕು 4 ತಾರೀಕು ಕೆಲವೊಂದು ಬೈ ಹ್ಯಾಂಡ್ ಕೊಟ್ಟರು. ಇದನ್ನೆಲ್ಲ ರಿಜಿಸ್ಟ್ರ್ ಪೋಸ್ಟ್ ಮಾಡಿ ನನಗೆ ಕೊಟ್ಟರು. ಆಯಿತು, ಏನು ಸರ್ ಹಿಂಗೆ ಕೊಟ್ಟಿದ್ದೀರಲ್ಲ ಅಂದೆ. ಮತ್ತು ನೀವೇನು ಕೊಡಲಿಲ್ಲ, ಮತ್ತು ಹಿಂಗೆ ಹಿಂಗೆ ಮಾಡಿದ್ದೀರ ಅಲ್ಲ ಸರ್, ನನ್ನ ಹತ್ರ ಇರೋ ದಾಖಲೆಗಳ್ನ ಇಸ್ಕೊಂಡು ನೀವೆಲ್ಲ ಕ್ಯಾನ್ಸಲೇಷನ್ ಮಾಡಿದ್ದೀರಾ, ಮತ್ತು ನೀವೇ ಕೊಟ್ಟಿದ್ದೀರಾ ಆ ದಾಖಲೆಗಳ್ನ, ಮತ್ತು ಅದು ಅವಾಗೆ ಈ ಇಷ್ಟು ವರ್ಷ ಇಲ್ಲದ ಈಗ ಅದನ್ನೆಲ್ಲ ಯಾಕೆ ಮಾಡಿದ್ದಾರೆ? ಯಾರೋ ಒಬ್ರು RT ಕಾರ್ಯಕರ್ತರು ಹಾಕಿದ್ದಾರೆ, ಅದಕ್ಕೆ ಒಳ್ಳೆಯದು ಹಾಕಿದ್ರೆ ನೀವು ಅದು ಪರಿಶೀಲನೆ ಮಾಡಿರಿ.
ಅದಲ್ಲಿ ಲೀಗಲಿ ದಾಖಲೆಗಳೆಲ್ಲ ನೋಡಿದಾಗ ಏನಾಗುತ್ತೆ, ಅವ್ರ ಫೇವರಬಲ್ ಆಯಿತು. ಆ ಅಂತಿಮ ಹಿಡ್ಕೊಂಡು ಕೊಟ್ಟಿರೋ ನೋಟಿಸಿಗೆ 30 ದಿವಸ ಟೈಮು ಅಂತಲೂ ಹೇಳಿಲ್ಲ, ನಾವು ಇವತ್ತು ಮನೆ ಬಂದು ಡೆಮಾಲಿಷ್ ಮಾಡ್ತೇವೆ ಅಂತಲೂ ಹೇಳಿಲ್ಲ, ಮನೆ ಖಾಲಿ ಮಾಡಿಸು ಅಂತಲೂ ಹೇಳಿಲ್ಲ. ಏಕಾಏಕಿ ಬೆಳಗ್ಗೆ ಬಂದ್ಬಿಟ್ಟು ಮನೇಲಿರೋರ್ನೆಲ್ಲರನ್ನು ಹೊರಗಡೆ ಸಾಮಾನ ದೌರ್ಜನ್ಯದಿಂದ ಪೊಲೀಸ್ ಸೆಕ್ಯೂರಿಟಿ ಹಿಡ್ಕೊಂಬಂದು ದೌರ್ಜನ್ಯದಿಂದ ಸಾಮಾನೆಲ್ಲ ಹೊರಗೆ ಹಾಕ್ಸಿ ಅಲ್ಲಿಗೂ ನಮ್ಮ ಪ್ರಾಪರ್ಟಿನ ಹಾನಿ ಮಾಡಿ ಮಾನ ಮರ್ಯಾದೆ, ವಯಸ್ಸಾದವ್ರು ಯಜಮಾನ್ರದಾರೆ ಅವ್ರಿಗೆಲ್ಲ ನೋವಾಗಿ ಮಾಡಿ ಎಲ್ಲ ಒಂಥರ ಸಮಥಿಂಗ್ ಮಾಡಿದ್ದಾರೆ ಸರ್. ಅದಕ್ಕೆ ಮುಂದಿನ ದಿನಗಳಲ್ಲಿ ಅದಕ್ಕೆ ಯಾವ ಥರ ಉತ್ತರ ಕೊಡಬೇಕು, ಕಾನೂನು ಚೌಕಟ್ಟಲ್ಲೇ ನಾವು ಉತ್ತರ ಕೊಡಬೇಕು ಅಂತ ಹೇಳಿದೆ.
ಈಗ ಎಷ್ಟು ಮನೆಗಳು ಈ ರೀತಿ ಆಗಿದೆ ಅಂತ, ಅದೇ ಪಾರ್ಕ್ ಜಾಗ ಅಂತೇಳಿ ಅವ್ರು ಇದನ್ನ ಮಾಡ್ಕೊಂಡು.
ಅದೇ 3 ಮನೆಗಳು ಈ ಕಡೆ ಇದ್ದಾವೆ, ಆ ಕಡೆ ಒಂದು 5 ಮನೆಗಳಿದ್ದಾವೆ. ಪೂರ್ತಿ ಅಕ್ವೈರ್ ಮಾಡ್ಕೊಂಡಿದ್ದೀರಿ ಅಂತಲೇ ಹೇಳ್ತಿದ್ದಾರೆ. ಇರ್ಬೋದು ಅದು. ಇವತ್ತಿನ 40 ದಿವಸದ 43 ವರ್ಷ ಆಯಿತು. 78ಲ್ಲೇ ಅನ್ಲೇಷನ್ ಆಗಿರೋದು, 83ಯಲ್ಲಿ ಡೆವಲಪ್ಮೆಂಟ್ ಆಯಿತು. ಅಲ್ಲಿಂದ ಖಾತೆ ನಾವೇ ಸ್ವಂತ ಖಾತೆದಾರೇ ಇದ್ದೇವೆ. ಆದರೆ ಯಾರು ಅವರು ಇವತ್ತಿನವರೆಗೂ ಇವತ್ತಿನ ದಿನಗಳಲ್ಲಿ ನಮ್ಮ ಸ್ವತ್ತೈತೆ ಅಂತ ಬಂದಿದ್ದಾರೆ ಕಾರ್ಪೊರೇಷನರ. 40 ವರ್ಷವೂ ಯಾರೂ ಅದಕ್ಕೆ ಯಾರೂ ಬಂದಿರಲಿಲ್ಲ. ಹಂಗಾಗಿ ಅವ್ರು ಲೈಸೆನ್ಸ್ ಕೊಟ್ಟಿರೋದಕ್ಕೆ ನಾವು ಅದನ್ನೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಕಷ್ಟಪಟ್ಟು ದುಡ್ಡೆಲ್ಲ ಹಾಕಿ ಸಾಲ ಸೋಲ ಮಾಡಿ ಮನೆ ಕಟ್ಟಿದ್ದೇವೆ.
ಇಲ್ಲ, ಈಗೇನು ಫುಲ್ ಡೆಮಾಲಿಷ್ ಮಾಡ್ತೀವಿ ಅಂತ ಹೇಳಿ
ಡೆಮಾಲಿಷ್ ಮಾಡ್ತೇವೆ ಅಂತ ನನಗೆ ಯಾವುದೇ ರೀತಿಯಿಂದ ಒಂದು ಲೆಟ್ರು ಕೊಟ್ಟಿಲ್ಲ, ಮಾಹಿತಿ ಕೊಟ್ಟಿಲ್ಲ.
ಇವತ್ತು.
ಮನೆ ಖಾಲಿ ಮಾಡೋಕ್ಕೆ ನಿಮಗೆ ಟೈಮ್ ಕೊಟ್ಟಿದ್ದೇವೆ, ಮನೆ ಖಾಲಿ ಮಾಡಿರಿ ಅಂತ ಅವಕಾಶನೂ ಕೊಟ್ಟಿಲ್ಲ. ಏಕಾಏಕಿ ಬಂದಿದ್ದಾರೆ. ಅದಕ್ಕೆ ಯಾರು ಹೊಣೆ? ಅದಕ್ಕೆ ಏನು ಅರ್ಥ ಐತಾ? ಇದ್ರ ಕಾನೂನಲ್ಲಿ ಏನಾರು ಆ ಥರ ಇದೆಯಾ?
ಅಲ್ಲ, ಈಗ ಕಡಿಮೆ ಇದರಲ್ಲಿ ಬಾಡಿಗೆ ಕೊಡಿದ್ರೆ ಪಾಪ ಅವ್ರ ಜೀವನ ಹೇಗೆ? ಈ
ಅವರೆಲ್ಲ ಪಾಪ ತಾಯಿಲಿಂದ ಮಗಳಿದ್ದಾಳೆ, ನಮ್ಮ ತಾಯಿ ಅಜ್ಜಿ ಐತಿ, ಅದು ಇದಕ್ಕೆ ಹೋಗ್ತತಿ, ಅದಕ್ಕೆ ಶಿವಾಲಯಕ್ಕೆ ಹೋಗ್ತತಿ, ಕಣ್ಣೀರಕ್ಕೆ ಅಂತ ಬಂತು. ಆ ಯಮ್ಮನ ಮಾನ್ಯತೆನೂ ಇವಳು ನೋಡಲಿಲ್ಲ ಇವರು. ಎಲ್ಲವನ್ನೂ ಹೊಡೆದು ಹೊರಗೆ ಹಾಕಿದ್ರು. ಕರೆಂಟ್ ಬಿಲ್ ಕರೆಂಟೆಲ್ಲ ಕಟ್ ಮಾಡಿದರು. ಮಾನಹಾನಿನೂ ಮಾಡಿದ್ದಾರೆ, ಕೆಲವೊಂದು ಅವ್ರಿಗೆ ಮಾನಸಿಕವಾಗಿ ಹಾನಿನೂ ಆಗಿದೆ.
ಈಗ ಮುಂದೆ ನಿಮ್ಮ ನಡೆ ಏನು ಸರ್?
ಮುಂದೆ ನಡೆ ಈಗ ಒಂದು ಸ್ವಲ್ಪ ಕಾಲಾವಕಾಶ ಕೊಡ್ರಿ ಅಂದಾಗ ಬೈ ರಿಕ್ವೆಸ್ಟ್ ಯಾರೋ ಪುಣ್ಯಾತ್ಮದಿಂದ ಕಾಲಾವಕಾಶ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ನಾನು ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ತೇನೆ ಅಂತ ಹೇಳ್ತೇನೆ.
Yes sir.